Hey everyone, welcome back to Script Kiddie YouTube channel. ಇವತ್ತಿನ ವಿಡಿಯೋದಿಂದ ನಾವು ಏನು ಸ್ಟಾರ್ಟ್ ಮಾಡ್ತಾ ಇದ್ವಿ ಅಂದರೆ nodejs ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು nodejs ಸೀರೀಸ್ನ ಫಸ್ಟ್ ವಿಡಿಯೋ. ಇಲ್ಲಿ ನಾವೇನು ಮಾಡೋಣ ಅಂದರೆ nodejs ಬಗ್ಗೆ ತಿಳ್ಕೊಳ್ಳೋಣ, nodejs introduction ತಿಳ್ಕೊಳ್ಳೋಣ, nodejs ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ, ಎವ್ರಿಥಿಂಗ್ ಅಬೌಟ್ nodejs. ಏನಿದು nodejs ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಿದು nodejs ಅನ್ನೋದೊಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಾ ಅಥವಾ ಸ್ಕ್ರಿಪ್ಟಿಂಗ್ ಲ್ಯಾಂಗ್ವೇಜಾ, ಏನು nodejs ಅಂದರೆ ಬೇಸಿಕಲಿ ಏನು ಅಂತ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಕಂಪ್ಲೀಟ್ ತಿಳ್ಕೊಂಡು ಆದಮೇಲೆ ನಿಮಗೊಂದು ಐಡಿಯಾ ಬರುತ್ತೆ nodejs ಯಾವ ರೀತಿ ವರ್ಕ್ ಆಗುತ್ತೆ ಅಂತ. nodejs ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಏನಾದರೂ ಕ್ಲಾರಿಟಿ ಸಿಕ್ತು ಅಂತ ಇಟ್ಕೊಳ್ಳಿ, ನಿಮ್ಗೆ ಆಲ್ರೆಡಿ javascript ಬರ್ತಾ ಇತ್ತು ಅಂತ ಇಟ್ಕೊಳ್ಳಿ, it's done. Okay, ನೀವು ಆಲ್ರೆಡಿ nodejs ಕಲ್ತಂಗೆ ಆಲ್ಮೋಸ್ಟ್. ಕೆಲವೊಂದಿಷ್ಟು ಮೆಥಡ್ಸ್ ಇರ್ತವೆ, ಕೆಲವೊಂದಿಷ್ಟು ವೇಸ್ಗಳಿರ್ತವೆ ಕೋಡ್ಸ್ನ ಬರೆಯೋದಕ್ಕೆ, ಕೆಲವೊಂದಿಷ್ಟು ಫ್ರೇಮ್ವರ್ಕ್ಸ್ಗಳಿರ್ತವೆ, ಅವನ್ನ ನೀವು ಕಲ್ತ್ಕೋಬೇಕಾಗುತ್ತೆ. That's it. Server side like ಸರ್ವರ್ನ ನೀವು ಕ್ರಿಯೇಟ್ ಮಾಡಬೇಕಾಗಿತ್ತು, ಬ್ಯಾಕೆಂಡ್ನ ನೀವು ರೆಡಿ ಮಾಡಬೇಕಾಗಿತ್ತು ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೇಮ್ವರ್ಕ್ಸ್ಗಳಿದ್ದಾವೆ, ಅವನ್ನ ಯೂಸ್ ಮಾಡ್ಕೊಂಬಿಟ್ಟು ನಾವು ಮಾಡ್ಬೋದು. ಬಟ್ ಪರ್ಟಿಕ್ಯುಲರ್ಲಿ nodejs ಅಂದರೆ ಏನು, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಏನು ಮಾಡ್ತೀನಿ ಅಂದರೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. So without wasting any time start ಮಾಡೋಣ. Let's get started. nodejs ಇದೇನು ಕೋರ್ಸ್ ಮಾಡ್ತಾ ಇದೀವಿ ಇವಾಗ presently, it is a part of MERN stack. ನಾವೇನು MERN ಸ್ಟಾಕ್ ಕೋರ್ಸ್ನ ಸ್ಟಾರ್ಟ್ ಮಾಡಿದ್ವಲ್ಲ ಅದರದ್ದೇ ಒಂದು ಪಾರ್ಟ್. ಈಗ ಆಲ್ರೆಡಿ ನಾವು ಬೇಸಿಕ್ HTML, CSS, javascript ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ವಿ. ಅದಾದಮೇಲೆ React.jsನು ಕಂಪ್ಲೀಟ್ ಮಾಡ್ಕೊಂಡಿದ್ವಿ. ಇವಾಗ ಏನು ಮಾಡ್ತಾ ಇದ್ವಿ ಅಂದರೆ ನಾವು ಸರ್ವರ್ ಸೈಡ್ ಲ್ಯಾಂಗ್ವೇಜಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ವಿ, ಅಂದರೆ ಬ್ಯಾಕ್ ಎಂಡ್ ರೆಡಿ ಮಾಡ್ತಾ ಇದ್ವಿ. ಏನೇ ಯೂಸ್ ಮಾಡ್ಕೊಂಬಿಟ್ಟು nodejsನ ಇಟ್ಕೊಂಬಿಟ್ಟು. nodejs ಅಂದರೆ ಏನು ಫಸ್ಟ್ ಆಫ್ ಆಲ್ ಅದನ್ನ ತಿಳ್ಕೊಳ್ಳೋಣ. nodejs ಅಂದರೆ ಇದು javascript ರನ್ ಟೈಮ್ ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡಿಕೊಡುತ್ತೆ ನಮಗೆ. First of all javascript run time ಎನ್ವೈರ್ಮೆಂಟ್ನ ಯಾವ ರೀತಿ ಕ್ರಿಯೇಟ್ ಮಾಡಿಕೊಡುತ್ತೆ? ಬಿಫೋರ್ 2009 ಅಲ್ಲಿವರೆಗೂ ಏನಾಗ್ತಾ ಇತ್ತು ಅಂದರೆ javascript ಒಂದು ಕ್ಲೈಂಟ್ ಸೈಡ್ ಲ್ಯಾಂಗ್ವೇಜ್ ಆಗಿ ಉಳ್ಕೊಂಡಿತ್ತು. Client side language in the sense ಇದು ಬ್ರೌಸರ್ಸ್ಗಳಲ್ಲಿ ಮಾತ್ರ ಏನು ಮಾಡ್ತಾ ಇದ್ರು ಅಂತಂದರೆ ಎಕ್ಸಿಕ್ಯೂಟ್ ಮಾಡೋಕ್ಕಾಗ್ತಾ ಇತ್ತು, ರನ್ ಮಾಡೋಕ್ಕಾಗ್ತಾ ಇತ್ತು ಜಾವಾಸ್ಕ್ರಿಪ್ಟ್ನ. ಅಲ್ಲಿ ಏನು ಯೂಸ್ ಮಾಡ್ತಾ ಇದ್ರು ಅಂದರೆ V8 ಇಂಜಿನ್ನ ಯೂಸ್ ಮಾಡ್ತಾ ಇದ್ರು. ಈ V8 engine ಏನು? ಈ V8 engine basically ಏನು ಮಾಡುತ್ತೆ ಅಂದರೆ ನಿಮ್ಮ ಬ್ರೌಸರ್ ಒಳಗಡೆ ಜಾವಾಸ್ಕ್ರಿಪ್ಟ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಪ್ರತಿಯೊಂದು ಬ್ರೌಸರ್ನಲ್ಲೂ ಕೂಡ ಏನಿರುತ್ತೆ ಅಂದರೆ V8 engine ಇರುತ್ತೆ. ಲೈಕ್ ಕ್ರೋಮ್ ಆಗಿರ್ಬೋದು, ಫೈರ್ಫಾಕ್ಸ್ ಆಗಿರ್ಬೋದು, ಬ್ರೇವ್ ಆಗಿರ್ಬೋದು, ಎನಿಥಿಂಗ್. ಅಲ್ಲಿ ಏನಿರುತ್ತೆ ಅಂದರೆ V8 engine ಇರುತ್ತೆ. ಸೊ that javascript ಏನಾಗುತ್ತೆ ಅಂದರೆ ಬ್ರೌಸರ್ನಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಅದರಿಂದಾಗಿ ನಾವೇನು ಮಾಡ್ಬೋದು ಅಂತಂದರೆ ಡೈನಾಮಿಕ್ ಲೈಕ್ ವೆಬ್ ಪೇಜಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಓಕೆ, ಸೊ HTML CSSಗೆ ಒಂದು ಬ್ರೈನ್ನ ನಾವು ಆ್ಯಡ್ ಮಾಡ್ಬೋದು ಯೂಸಿಂಗ್ ಅ javascript. So Ryan ಅಂತ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ ಈ V8 ಇಂಜಿನ್ನ ಇಟ್ಕೊಂಡ್ಬಿಟ್ಟು, ಓಕೆ, ಸೊ ಮಷಿನ್ ಒಳಗಡೆ ಅಂದರೆ ನಮ್ಮದು ಲೋಕಲ್ ಮಷಿನ್ ಒಳಗಡೆ ವಿತೌಟ್ ಲೈಕ್ ಬ್ರೌಸರ್ ಹೊರಗಡೆನೂ ಕೂಡ ನಾವು ಏನು ಮಾಡ್ಬೋದು ಅಂತಂದರೆ ಜಾವಾಸ್ಕ್ರಿಪ್ಟ್ನ ರನ್ ಮಾಡಬೇಕು. ಸೊ ಆ ರೀತಿಯಾದಂಥ ಒಂದು ಪ್ಲ್ಯಾನ್ನ ತೊಗೊಂಡು ಬರ್ತಾನೆ. And then he will create nodejs. ಈ nodejs ಏನು ಯೂಸ್ ಮಾಡ್ತಾ ಇದೆ ಅಂದರೆ ಇನ್ ಇಂಟರ್ನಲ್ಲಿ V8 ಇಂಜನ್ನ ಯೂಸ್ ಮಾಡ್ತಾ ಇದೆ. V8 ಇಂಜನ್ನ ಎದ್ರೊಳಗಡೆ ಬರೆದಿದ್ದಾರೆ? V8 engine basically ಬರೆದಿರೋದು C++ and C ಲ್ಯಾಂಗ್ವೇಜಸ್ಗಳಿಂದ ಏನು ಮಾಡಿದ್ದಾರೆ ಅಂತಂದರೆ V8 ಇಂಜನ್ನ ರೆಡಿ ಮಾಡಿದ್ದಾರೆ. ಸೊ ಇದನ್ನೇ ಇವ್ನು ಇಟ್ಕೊಂಡ್ಬಿಟ್ಟು ಏನು ಮಾಡ್ತಾನೆ ಅಂದರೆ ಕೆಲವೊಂದಿಷ್ಟು ಲೈಕ್ ಮಾಡ್ಯೂಲ್ಸ್ಗಳನ್ನ, ಕ್ಲಾಸಸ್ಗಳನ್ನ ಆ V8 ಇಂಜನ್ನಿಂದ ತೆಗೆದು ಹಾಕ್ಬಿಟ್ಟು, ಲೈಕ್ ಡಾಕ್ಯುಮೆಂಟ್ ರಿಲೇಟೆಡ್ ಏನೇನು ಮಾಡ್ಯೂಲ್ಸ್ಗಳು ಬರ್ತವೆ, ಅಂದರೆ ಮೆಥಡ್ಸ್ಗಳು ಬರ್ತಾವೆ, ಅವನ್ನೆಲ್ಲ ತೆಗೆದು ಹಾಕ್ಬಿಟ್ಟು ಬ್ರೌಸರ್ ಹೊರಗಡೆನೂ ಕೂಡ ನಾವು ಏನು ಮಾಡ್ಬೋದು ಅಂತಂದರೆ ಇವಾಗ ಜಾವಾ ಸ್ಕ್ರಿಪ್ಟ್ನ ಯೂಸ್ ಮಾಡ್ಬೋದು. ಆ ರೀತಿಯಾದಂತಹ ಒಂದು ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ಕೊಡ್ತಾನೆ. ಯಾರು? ರಾಯನ್. ಯಾವಾಗ? 2009 ಒಳಗಡೆ. ಸೊ ಅದಕ್ಕೆ ಏನಂತ ನೇಮ್ ಇಡ್ತಾರೆ ಅಂತಂದರೆ nodejs ಅಂತ ಇಡ್ತಾರೆ. ಓಕೆ, ಸೊ ಬೇಸಿಕಲಿ ಏನಪ್ಪ ಅಂತಂದರೆ ಇದು V8 ಇಂಜಿನಿಂದಾನೇ ರೆಡಿ ಇದೆ, ಆಲ್ರೆಡಿ ಇತ್ತು. ಅದನ್ನು ಏನು ಮಾಡಿದ್ವಿ, ಸ್ವಲ್ಪ ಲೈಕ್ ಮ್ಯಾನುಪ್ಲೇಟ್ ಮಾಡಿಬಿಟ್ಟು ಇವಾಗ ಬ್ರೌಸರ್ ಹೊರಗಡೆನೂ ಕೂಡ ನಾವು ಏನು ಮಾಡ್ಬೋದು ಅಂದರೆ ಜಾವಾ ಸ್ಕ್ರಿಪ್ಟ್ನ ರನ್ ಮಾಡ್ಬೋದು. ಇದರಿಂದ ಏನಾಯಿತು ಅಂತಂದರೆ ನಾವು ಮಷಿನ್ಸ್ ಒಳಗಡೆ ಡೈರೆಕ್ಟ್ಲಿ ಜಾವಾ ಸ್ಕ್ರಿಪ್ಟ್ನ ರನ್ ಮಾಡ್ತಾ ಇದ್ವಿ. ಇದರಿಂದಾಗಿ ನಾವು ಜಾವಾ ಸ್ಕ್ರಿಪ್ಟ್ನ ಯೂಸ್ ಮಾಡ್ಕೊಂಡ್ಬಿಟ್ಟೆ ಬ್ಯಾಕ್ ಎಂಡ್ನ ರೆಡಿ ಮಾಡ್ಬೋದು. ಇವಾಗ ಅವಾಗ ಮೊದಲು 2009ಕ್ಕಿಂತ ಮುಂಚೆ ಏನಿತ್ತು ಅಂದರೆ ಜಾವಾ ಸ್ಕ್ರಿಪ್ಟ್ ಒಂದು ಕ್ಲೈಂಟ್ ಸೈಡ್ ಲ್ಯಾಂಗ್ವೇಜ್ ಆಗಿತ್ತು. ಓಕೆ, ಸೊ ಬ್ರೌಸರ್ನಲ್ಲಿ ರನ್ ಆಗ್ತಾ ಇತ್ತು. ಇವಾಗ ಸರ್ವರ್ ಸೈಡ್ನಲ್ಲೂ ಕೂಡ ನಾವು ಏನು ಮಾಡ್ಬೋದು ಅಂದರೆ ಜಾವಾ ಸ್ಕ್ರಿಪ್ಟ್ನ ರನ್ ಮಾಡ್ಬೋದು using a Node.js. Okay, so ಹಾಗಾಗಿ ಏನಾಯಿತು ಅಂತಂದರೆ ಲೈಕ್ ಸರ್ವರ್ ಸೈಡ್ನಲ್ಲೂ ಕೂಡ ಇವಾಗ ಏನು ಮಾಡ್ತೀವಿ ಅಂದರೆ ನಾವು ಎಕ್ಸ್ಪ್ರೆಸ್ನ ಯೂಸ್ ಮಾಡ್ಕೊಳ್ತೀವಿ. ಎಕ್ಸ್ಪ್ರೆಸ್ನ ಯೂಸ್ ಮಾಡ್ಕೊಂಬಿಟ್ಟು ಲೈಕ್ ಜಾವಾ ಸ್ಕ್ರಿಪ್ಟಿಂದಾನೇ ಸರ್ವರ್ಸ್ನ ಕ್ರಿಯೇಟ್ ಮಾಡ್ತೀವಿ. It change everything in a development, web development especially. Okay, so ಇವಾಗ ಲೈಕ್ ಮೂರು ಮೂರು ಲ್ಯಾಂಗ್ವೇಜು, ಎರಡೆರಡು ಲ್ಯಾಂಗ್ವೇಜು ಕಲಿಯೋ ಬದಲಾಗಿ ಆ full stack web developer ಏನು ಮಾಡ್ಬೋದು ಅಂತಂದರೆ ಒಂದೇ ಒಂದು ಲ್ಯಾಂಗ್ವೇಜ್ನ ಕಲ್ತ್ಬಿಟ್ಟು ಒಂದು ಕಂಪ್ಲೀಟ್ ವೆಬ್ ಅಪ್ಲಿಕೇಶನ್ನ ರೆಡಿ ಮಾಡ್ಬೋದು, including back end and front end. That is the beauty of Node.js. ಹಾಗಂದ್ರೆ ನಾವು ಜಾವಾ ಸ್ಕ್ರಿಪ್ಟ್ನ ಕಲ್ತಿದ್ದೀವಿ ಆಲ್ರೆಡಿ, that means ನಾವು nodejs ಕಲ್ತಂಗೆನಾ? Your answer is yes, exactly, ನೀವು nodejs ಕಲ್ತಂಗೆನೆ. ಅಲ್ಲಿ ನಾವು ಕೆಲವೊಂದಿಷ್ಟು ಕ್ಲಾಸಸ್ಗಳನ್ನ ಯೂಸ್ ಮಾಡ್ಕೊಳ್ತಿದ್ವಿ, ಲೈಕ್ ಡಾಕ್ಯುಮೆಂಟ್ಸ್ ರಿಲೇಟೆಡ್. ಡಾಕ್ಯುಮೆಂಟ್ ಇಲ್ಲಿ ರನ್ ಆಗಲ್ಲ, ಡಾಕ್ಯುಮೆಂಟ್ ಕ್ಲಾಸ್ನ ಅವ್ರು ತೆಗೆದುಬಿಟ್ಟಿದ್ದಾರೆ. Basically document dot get select item by ID, so ಈ ರೀತಿ ಯೂಸ್ ಮಾಡ್ತಿದ್ರು, ಅವೆಲ್ಲ ಇಲ್ಲ ಇದ್ರೊಳಗಡೆ. ಲೈಕ್ ಅಲರ್ಟ್ ಪಾಪಪ್ಸ್ಗಳಾಗಿರ್ಬೋದು, those things are Windows related ಕೂಡ ಏನಾದಾವ ಅಂತಂದರೆ ಮೆಥಡ್ಸ್ಗಳನ್ನ ತೆಗೆದಿದ್ದಾರೆ, ಡಾಕ್ಯುಮೆಂಟ್ಸ್ ರಿಲೇಟೆಡ್ ಮೆಥಡ್ಸ್ಗಳನ್ನ ತೆಗೆದಿದ್ದಾರೆ. ಪ್ಲೇನ್ ಜಾವಾ ಸ್ಕ್ರಿಪ್ಟ್ನ ನಾವೇನು ಮಾಡ್ಬೋದು ಅಂತಂದರೆ ಲೈಕ್ nodejs ಒಳಗಡೆ ರನ್ ಮಾಡ್ಬೋದು. ಅದಾದಮೇಲೆ ಸರ್ವರ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು, ಬ್ಯಾಕ್ ಎಂಡ್ನ ರೆಡಿ ಮಾಡ್ಬೋದು. Okay, this is the beauty of Node.js. ನಿಮ್ಗೊಂದು ಬೇಸಿಕ್ ಐಡಿಯಾ ಸಿಕ್ಕಿದೆ nodejs ಅಂದರೆ ಏನು ಅಂತ. It's not a programming language, it's not a scripting language, it's a run time environment for a JavaScript. Okay, that's it. All right, so Node.jsನ use ಮಾಡ್ಕೊಂಬಿಟ್ಟು ನಾವು ಏನು ಮಾಡ್ಬೋದು ಅಂದರೆ ಬ್ಯಾಕ್ ಎಂಡ್ ಸರ್ವರ್ಸ್ಗಳನ್ನ ರನ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂತಂದರೆ ರೀಫ್ರೆಶ್ ಮಾಡ್ಕೋಬೇಕಾಗುತ್ತೆ ಜಾವಾ ಸ್ಕ್ರಿಪ್ಟ್ನ. ಓಕೆ, ಸೊ ಈ ವಿಡಿಯೋದಲ್ಲಿ ನಾನು ಬರೀ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ, ಜಾವಾ ಸ್ಕ್ರಿಪ್ಟ್ನ ಯಾವ ರೀತಿ ರನ್ ಮಾಡ್ತೀವಿ, nodejsನ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೊಳ್ತೀವಿ, ಏನು ಎತ್ತ ಅನ್ನೋದ್ರ ಬಗ್ಗೆ. ಅದಾದಮೇಲೆ 1 ವೀಕ್ ಗ್ಯಾಪ್ ಇರುತ್ತೆ ನಿಮ್ಮ ಹತ್ರ. ಸೊ ಈ 1 ವೀಕ್ ಗ್ಯಾಪ್ ಒಳಗಡೆ ನೀವು ಏನು ಮಾಡಬೇಕು ಅಂತಂದರೆ ಜಾವಾ ಸ್ಕ್ರಿಪ್ಟ್ನ ರಿಫ್ರೆಶ್ ಮಾಡ್ಕೋಬೇಕು. ನಮ್ಮ ಜಾವಾ ಸ್ಕ್ರಿಪ್ಟ್ ಕೋರ್ಸ್ ಆಲ್ರೆಡಿ ಇದೆ ಇಲ್ಲಿ. ಓಕೆ, ಸೊ ಇದನ್ನ ಹೋಗ್ಬಿಟ್ಟು ಇನ್ನೊಂದು ಸತಿ ರಿಫ್ರೆಶ್ ಮಾಡ್ಕೊಳ್ಳಿ. ಬೇಸಿಕ್ಸಿಂದ ಅಡ್ವಾನ್ಸ್ ಅಡ್ವಾನ್ಸ್ ಹೊರಗಡೆ ಕೂಡ ನಾವು ಏನು ಮಾಡಿದ್ವಿ ಅಂದರೆ ಕಾನ್ಸೆಪ್ಟ್ಸ್ಗಳನ್ನ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ ಜಾವಾ ಸ್ಕ್ರಿಪ್ಟ್ ರಿಲೇಟೆಡ್. ಸೊ ಆ ಲೈಕ್ ಟಾಪಿಕ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ. ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇಲ್ಲ, ಇನ್ನೊಂದ್ಸತಿ ರೀವಾಚ್ ಮಾಡಿ ಅಂತ ಹೇಳ್ತಾ ಇಲ್ಲ. If you want watch, you can watch. But ಏನಪ್ಪ ಅಂತಂದರೆ ಏನೇನು Notes ಕೊಟ್ಟಿದ್ದೀನಿ ಅದನ್ನೊಂದು ಸತಿ ರಿಫ್ರೆಶ್ ಮಾಡ್ಕೊಳ್ಳಿ, ಸ್ವಲ್ಪ Hands on ಮಾಡಿ. ಓಕೆ, ಸೊ ಬೇಸಿಕ್ ಬೇಸಿಕ್ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಿ. ಸೊ ಇದರಿಂದಾಗಿ ಏನಾಗುತ್ತೆ ಅಂದರೆ ನಿಮಗೊಂದು ಕ್ಲಿಯರ್ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ಸೊ ಜಾವಾ ಸ್ಕ್ರಿಪ್ಟ್ ಯಾವ ರೀತಿ ವರ್ಕ್ ಆಗ್ತದೆ ಇನ್ನೊಂದ್ಸತಿ ರಿಫ್ರೆಶ್ ಮಾಡ್ಕೊಂಡಾಗ. So then you can get into the Node.js. ನಿಮ್ಗೆ ಜಾವಾ ಸ್ಕ್ರಿಪ್ಟ್ ಬರಲ್ಲ ಅಂತಂದರೆ you can't do anything in the back end using the Node.js, right? So ಅದಕ್ಕೋಸ್ಕರ ಇನ್ನೊಂದ್ಸತಿ ರಿಫ್ರೆಶ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಬೇಸಿಕ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ nodejs ಬಗ್ಗೆ. ಓಕೆ, ಸೊ ಇವಾಗ ಇನ್ಸ್ಟಾಲೇಷನ್ ಎಲ್ಲಿಂದ ಮಾಡಬೇಕು? ನಾನು React.js start ಮಾಡಿದಾಗ ನಾನು ಹೇಳಿದ್ದೀನಿ nodejsನ ಎಲ್ಲಿಂದ ಇನ್ಸ್ಟಾಲ್ ಮಾಡಬೇಕು ಅಂತ. ಒನ್ಸ್ ಅಗೇನ್ ನಾನು ತೋರಿಸ್ತೀನಿ ಎಲ್ಲಿಂದ ಇನ್ಸ್ಟಾಲ್ ಮಾಡಬೇಕು nodejs ಅಂತ. ಅದಾದಮೇಲೆ nodejs ಒಂದು ಸಿಂಪಲ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ, ಯಾವ ರೀತಿ ಕಾಣಿಸುತ್ತೆ ಏನು ಎತ್ತ, ಒಂದು ಬ್ಯಾಕ್ ಎಂಡ್ ಸರ್ವರ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಅದಾದಮೇಲೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಮಾಡೋಣ ಅಂತಂದರೆ ಇನ್ನೊಂದು ಸ್ವಲ್ಪ ರಿಫ್ರೆಶ್ ಮಾಡ್ಕೊಳ್ಳೋಣ nodejs ಬಗ್ಗೆ. Then we can go to the Express.js. Okay, so without wasting any time start ಮಾಡೋಣ. Let's get started. So nearly 45 videos ಇದ್ದಾವೆ ನಮ್ಮ MERN ಸ್ಟಾಕ್ ಕೋರ್ಸ್ನಲ್ಲಿ. ಓಕೆ, ಸೊ ಇವಾಗ ಕರೆಂಟ್ಲಿ ಎಕ್ಸ್ಕ್ಲೂಡಿಂಗ್ nodejs, ಇನ್ನೂ nodejs videos ಬರೋದಿದೆ. ಇಷ್ಟೊಂದು ಒಳ್ಳೆ ಕಂಟೆಂಟ್ನ ನಾನು ಕನ್ನಡದಲ್ಲಿ ನಿಮ್ಗೆ ಕಂಪ್ಲೀಟ್ಲಿ ಫ್ರೀ ಕೊಡ್ತಾ ಇದ್ದೀನಿ. ಇದೇ ಕೋರ್ಸ್ನ ನೀವೆಲ್ಲಾದರೂ ಬೇರೆ ಕಡೆ ಮಾಡಿದ್ರೆ you will pay 10,000 20,000 rupees. Okay, so free ಆಗಿ ಸಿಗ್ತಾ ಇದೆ. ನಿಮ್ಮಿಂದ ಕೇಳ್ತಾ ಇರೋದು ಏನಪ್ಪ ಅಂತಂದರೆ ಕರೆಕ್ಟಾಗಿ ವೀಡಿಯೋಸ್ಗಳನ್ನ ನೋಡಿ, ಅಷ್ಟು ವೀಡಿಯೋಸ್ಗಳನ್ನ ತುಂಬ ಲೈಕ್ ಜಾಸ್ತಿ ಎಫರ್ಟ್ ಹಾಕ್ಬಿಟ್ಟು ವೀಡಿಯೋಸ್ಗಳನ್ನ ಮಾಡ್ತಾ ಇದ್ವಿ. ಆಮೇಲೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ, ಅದರಿಂದಾಗಿ ನಮಗೊಂದು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ ಜಾಸ್ತಿ ವ್ಯೂಸ್ ಬಂದಂಗೆಲ್ಲ. ನೀವು ಬರೀ ಜಾವಾ ಸ್ಕ್ರಿಪ್ಟ್ ಕಲಿಬೇಕು ಅಂತಂದರೆ you can learn JavaScript also. Okay, ಅದರದ್ದೇ ಆದಂತಹ ಸಪ್ರೇಟ್ ಪ್ಲೇ ಲಿಸ್ಟ್ ಇದೆ, you can learn JavaScript from there. ಅಥವಾ ನೀವು React.js ಕಲಿಬೇಕು ಅಂತಂದರೆ React.js ಕೂಡ ನಮ್ಮ ಹತ್ರ ಏನಿದೆ ಅಂತಂದರೆ ಪ್ಲೇ ಲಿಸ್ಟ್ ಇದೆ. ರೀಸೆಂಟ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ React.jsನ ನಾವು. ಇದರಲ್ಲೂ ಕೂಡ ಸುಮಾರು ಒಂದು 14 ವೀಡಿಯೋಸ್ ಇದ್ದಾವೆ, ನಿಯರ್ಲಿ 11+ ಅವರ್ಸ್ ಕಂಟೆಂಟ್ ಇದೆ. ಆಲ್ಮೋಸ್ಟ್ ಎಲ್ಲ ಟಾಪಿಕ್ಸ್ಗಳನ್ನೂ ನಾನು ಏನು ಮಾಡಿದ್ದೀನಿ ಅಂತಂದರೆ React.js related ಇದ್ರೊಳಗಡೆ ಕವರ್ ಮಾಡಿಕೊಟ್ಟಿದ್ದೀನಿ ನಿಮಗೆ. ಸೊ ಕೇಳೋದೇನಂತಂದರೆ ಸ್ವಲ್ಪ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ, that's it. ಮತ್ತೇನು ಕೇಳ್ತಾ ಇಲ್ಲ. ವೀಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ. ಓಕೆ, ಚಾನಲ್ಗೆ ಎಷ್ಟೋ ಜನ ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಅದನ್ನ ಬಿಟ್ಟರೆ ಇವಾಗ nodejsನ ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತಂದರೆ nodejs.org en download ಇಷ್ಟ್ಕೊಂಡ್ರೆ ನೀವು ಏನು ಮಾಡ್ಬೋದು ಅಂತಂದರೆ nodejs official ಪೇಜಿಗೆ ಬರ್ತೀರಾ. ಇಲ್ಲಿಂದ ನೀವು ಏನು ಮಾಡ್ಬೋದು ಅಂತಂದರೆ ಇನ್ಸ್ಟಾಲರ್ನ ಯೂಸ್ ಮಾಡ್ಕೊಂಬಿಟ್ಟು ಇನ್ಸ್ಟಾಲ್ ಮಾಡ್ಬೋದು. ನಿಮ್ದೇನಾದರೂ ಆಪ್ರೇಟಿಂಗ್ ಸಿಸ್ಟಮ್ ವಿಂಡೋಸ್ ಎಲ್ಲ ಬೇರೆ ಯಾವುದಾದ್ರೂ ಇದೆ ಅಂತಂದರೆ you can choose your operating system over here. Select ಮಾಡ್ಕೊಂಬಿಟ್ಟು ನೀವೇನು ಮಾಡ್ಬೋದು ಅಂತಂದರೆ nodejsನ ಇನ್ಸ್ಟಾಲ್ ಮಾಡ್ಕೋಬೋದು. ಓಕೆ, ಸೊ nodejs install ಮಾಡ್ಕೊಂಡು ಆದಮೇಲೆ nodejs ಕರೆಕ್ಟಾಗಿ ಇನ್ಸ್ಟಾಲ್ ಆಗಿದೆಯೋ ಇಲ್ಲೋ ಅಂತ ಯಾವ ರೀತಿ ಕನ್ಫರ್ಮ್ ಮಾಡ್ಕೊಳ್ತೀವಿ. ನಾವು ಇಲ್ಲಿ CMD open ಮಾಡಿಬಿಟ್ಟು ಇಲ್ಲಿ node -v ಅಂತ ಕೊಟ್ಟರೆ ಸೊ ಅದ್ರ ವರ್ಷನ್ ಬರುತ್ತೆ. ಇಲ್ಲಿ ಬೇಸಿಕಲಿ ಯಾವ ವರ್ಷನ್ ಯೂಸ್ ಮಾಡ್ತಾ ಇದ್ದೀನಿ ಅಂತ. ಸೊ ಈ ರೀತಿ ಬರ್ತಾ ಇದೆ, that means ನಮ್ಮದು nodejs install ಆಗಿದೆ ಅಂತ. ಬರೀ ನೋಡ್ ಕೊಟ್ಟರೆ ಈ ರೀತಿ ನಮ್ಮದು ಏನಾಗುತ್ತೆ ಅಂದರೆ ಒಂದು ಲೈಕ್ ಟರ್ಮಿನಲ್ ಓಪನ್ ಆಗುತ್ತೆ, JS terminal. ಇಲ್ಲಿ ನಾ ಏನು ಮಾಡ್ಬೋದು ಅಂತಂದರೆ ಲೈಕ್ ಜಾವಾ ಸ್ಕ್ರಿಪ್ಟ್ ಕೋಡ್ನ ಬರಿಬೋದು, ಲೈಕ್ console.log 1, ಇಲ್ಲಿ ಏನಾಯಿತು 1 ಪ್ರಿಂಟ್ ಆಗ್ತಾ ಇದೆ. This is how we confirm nodejs install ಆಗಿದೆಯೋ ಅಥವಾ ಇಲ್ವೋ ಅಂತ. ಸೊ ಎಕ್ಸಿಟ್ ಮಾಡಬೇಕಾಗಿತ್ತಂದರೆ .exit ಅಂತ ಕೊಡಿ, it will exit. Okay, so ನಾವು ಟರ್ಮಿನಲ್ ಕೂಡ ಇವಾಗ ಏನು ಮಾಡ್ಬೋದು, ಎಕ್ಸಿಟ್ ಮಾಡ್ಬೋದು.
All right, so ಇವಾಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು nodejs ಪ್ರಾಜೆಕ್ಟ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ತೀವಿ ಅನ್ನೋದನ್ನ ತಿಳ್ಕೊಬೇಕು. ಓಕೆ, ಸೊ ಅದಕ್ಕಿಂತ ಮುಂಚೆ ಎಲ್ಲಿ ಹೋಗಬೇಕಾಗುತ್ತೆ, ನಾವು MERN course ಒಳಗಡೆ ಹೋಗೋಣ. MERN course ಒಳಗಡೆ ಹೋಗ್ಬಿಟ್ಟು MERN course ಇಲ್ಲಿ ಏನು ಮಾಡೋಣ ಅಂತಂದರೆ ಇನ್ನೊಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡೋಣ. That will be our nodejs COURS course. Okay, ಇಲ್ಲಿ ಓಪನ್ ಮಾಡ್ಕೊಳ್ಳೋಣ. ಇದ್ರ ಒಳಗಡೆ ಏನು ಮಾಡ್ತೀನಿ ಅಂತಂದರೆ ನಮ್ಮದು ಇದು ಫಸ್ಟ್ nodejs project ಆಗಿದೆ. So I will create one more like ಏನಪ್ಪ ಅಂತಂದರೆ ಫೋಲ್ಡರ್. ಇದನ್ನ ಏನಂತ ಇಟ್ಕೊಳ್ತೀನಿ, 01 introduction. Okay, so ಇದ್ರೊಳಗಡೆ ಏನು ಮಾಡೋಣ ಅಂತಂದರೆ ಇವಾಗ ಎಂಟರ್ ಆಗ್ಬಿಟ್ಟು then I can go here and open CMD. So ಇದು ಕರೆಂಟ್ ಡೈರೆಕ್ಟರಿ ಒಳಗಡೆ ನಮ್ಮದು ಟರ್ಮಿನಲ್ CMDನ ಓಪನ್, ಕಮಾಂಡ್ ಪ್ರಾಂಪ್ಟ್ನ ಓಪನ್ ಮಾಡುತ್ತೆ. Then directly ನಾ ಇಲ್ಲಿ ಏನು ಮಾಡ್ಬೋದು ಅಂದರೆ npm initiate ಮಾಡಿದ್ರೆ ನಮ್ಮದು ಇವಾಗ ಬೇಸಿಕಲಿ ಪ್ರಾಜೆಕ್ಟ್ ರೆಡಿ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತೀನಿ ಅಂದರೆ ಕೋಡ್ನ ಓಪನ್ ಮಾಡ್ಕೊಳ್ತೀನಿ. ಸೊ ಈ ಫೋಲ್ಡರ್ ಒಳಗಡೆ ಕೋಡ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. Okay, so VS Code open ಆಯಿತು. I trust the author. ಇಲ್ಲಿಂದ ಕ್ಲೋಸ್ ಮಾಡ್ಕೊಳ್ಳೋಣ. ಆಲ್ ರೈಟ್, ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಫೈಲ್ ಇಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಒಂದು ಫೈಲ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ. That will be our index.js. Okay, so index.js ಇಲ್ಲಿ ರೆಡಿ ಇದೆ ನಮ್ಮದು ಇವಾಗ. ಓಕೆ, ಈ index.jsನಲ್ಲಿ ನಾನು ಏನು ಮಾಡ್ತೀನಿ ಅಂದರೆ console.log hello hacker ಅಂತ ಕೊಡ್ತೀನಿ. ಸೇವ್ ಕೊಟ್ಟೆ. ಓಕೆ, ಸೊ ಇದನ್ನ ಇವಾಗ ರನ್ ಮಾಡಬೇಕು. ಯಾವುದಾದ್ರೂ ಒಂದು ಜಾವಾಸ್ಕ್ರಿಪ್ಟ್ ಫೈಲ್ನ ಅಂತಂದರೆ ಯಾವ ರೀತಿ ರನ್ ಮಾಡ್ತೀವಿ? ಬೇಸಿಕಲಿ ಇಲ್ಲಿ ಬಂದುಬಿಟ್ಟು ಕಮಾಂಡ್ ಪ್ರಾಂಪ್ಟ್ ಒಳಗಡೆ ನಾವು ಏನು ಮಾಡ್ತೀವಿ ಅಂತಂದರೆ CMD, okay, CMDನ ಓಪನ್ ಇದೆ. ಕಮಾಂಡ್ ಪ್ರಾಂಪ್ಟ್ ಒಳಗಡೆ ಏನು ಮಾಡ್ತೀವಿ ಅಂದರೆ ನೋಡ್ ಅಂತ ಕೊಟ್ಬಿಟ್ಟು ನಮ್ಮ ಫೈಲ್ ನೇಮ್ ಏನಿದೆ ಅಥವಾ ಬೇರೆ ಯಾವುದಾದ್ರೂ ಡೈರೆಕ್ಟ್ರಿ ಒಳಗಡೆ ಇದ್ದರೆ ಎಂಟೈರ್ ಪಾತ್ ಕೊಡಬೇಕಾಗುತ್ತೆ. ಅದೇ ಡೈರೆಕ್ಟ್ರಿ ಒಳಗಡೆ ಇದ್ದರೆ ಜಸ್ಟ್ ನಾವೇನು ಮಾಡಬೇಕು ಅಂತಂದರೆ index.js ಅಂತ ಕೊಡಬೇಕು. ಇವಾಗ ನೋಡ್ಬೋದು ಹೆಲೋ ಹ್ಯಾಕರ್. ಈ ರೀತಿ ನಾವು ಏನು ಮಾಡ್ಬೋದು ಅಂತಂದರೆ ಯಾವಾಗ ನಮ್ಮದು ಲೈಕ್ ಬ್ರೌಸರ್ನಲ್ಲಿ ಇದನ್ನೆಲ್ಲ ನೋಡ್ತಾ ಇದ್ವಿ ನಾವು, ಬ್ರೌಸರ್ ಒಳಗಡೆ ಏನಾಗ್ತಾ ಇತ್ತು ಅಂದರೆ ಜಾವಾಸ್ಕ್ರಿಪ್ಟ್ ರನ್ ಆಗ್ತಾ ಇತ್ತು. ಇವಾಗ ನಮ್ಮ ಮಷಿನ್ ಒಳಗಡೆ, ನಮ್ಮ ವಿಂಡೋಸ್ ಮಷಿನ್ ಒಳಗಡೆ ಏನಾಗ್ತಾ ಇದೆ ಅಂದರೆ ಜಾವಾಸ್ಕ್ರಿಪ್ಟ್ನ ರನ್ ಮಾಡ್ತಾ ಇದೆ ಇದು. ಓಕೆ, ಸೊ ಇಲ್ಲಿ ಏನು ಮಾಡ್ತಾ ಇದ್ದೀನಿ ನಾನು ಜಾವಾಸ್ಕ್ರಿಪ್ಟ್ನ ಡೈರೆಕ್ಟ್ಲಿ ರನ್ ಮಾಡ್ತಾ ಇದ್ದೀನಿ. ಇಲ್ಲೇ ಯೂಸ್ ಮಾಡ್ಕೊಂಬಿಟ್ಟು ಇವಾಗ ನಾನು ಏನು ಮಾಡ್ಬೋದು ಅಂದರೆ ಎವ್ರಿಥಿಂಗ್ ಜಾವಾಸ್ಕ್ರಿಪ್ಟ್ ರಿಲೇಟೆಡ್ ಏನೇನು ಕೋಡ್ ಇದೆ ಎಲ್ಲನೂ ಇಲ್ಲೇ ಎಕ್ಸಿಕ್ಯೂಟ್ ಮಾಡ್ಬೋದು, apart from Windows. Okay, Windows ಒಳಗಡೆ ಏನೇನು ಆಬ್ಜೆಕ್ಟ್ಸ್ ಮೆಥಡ್ಸ್ಗಳಿದ್ದು ಅವನ್ನ ನಾವು ಯೂಸ್ ಮಾಡೋಕ್ಕಾಗಲ್ಲ. Like windows.alert, we can't use that. ಅದಾದಮೇಲೆ ಡಾಕ್ಯುಮೆಂಟ್ ಒಳಗಡೆ ಏನೇನು ರಿಲೇಟೆಡ್ ಇದು ಅವನ್ನ ಯೂಸ್ ಮಾಡೋಕ್ಕಾಗಲ್ಲ. Like document.get element by ID. So ಈ ರೀತಿಯಾದಂತಹ ಕೆಲವೊಂದಿಷ್ಟು ಮೆಥಡ್ಸ್ಗಳನ್ನ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ತೆಗೆದು ಹಾಕಿದ್ದಾರೆ nodejs ಒಳಗಡೆ. V8 engine ಒಳಗಡೆ ಇವಿದಾವೆ, ಬಟ್ nodejs ಒಳಗಡೆ they removed it. Okay, so because ಇವನ್ನ ನಾವು ಏನು ಮಾಡ್ತಾ ಇದ್ವಿ ಅಂತಂದರೆ ಬ್ಯಾಕ್ ಎಂಡಲ್ಲಿ ಯೂಸ್ ಮಾಡ್ತಾ ಇದ್ವಿ ಇವಾಗ nodejsನ. ಸೊ ಅದಕ್ಕೋಸ್ಕರ they just remove those things. Okay, for example ನಾ ಇವಾಗ ನೋಡಿ ಇಲ್ಲಿ ಏನು ಮಾಡ್ತೀನಿ, windows.alert ಅಂತ ಕೊಟ್ಬಿಟ್ಟು ಇಲ್ಲಿ ಹೆಲೋ ಅಂತ ಕೊಟ್ಬಿಟ್ಟು ನಾ ಏನಾದರೂ ರನ್ ಮಾಡಿದ್ರೆ it will not run.
ಓಕೆ, ಸೊ ನೋಡ್ಬೋದು ಇಲ್ಲಿ ಹೇಳ್ತೆ ವಿಂಡೋಸ್ is not defined ಅಂತ ಬರುತ್ತೆ. ಬರೀ ಅಲರ್ಟ್ ಕೊಟ್ಬಿಟ್ಟು ನೋಡುಗುರು ಅಂತಂದರೆ let's see. Okay, ಬರೀ ಅಲರ್ಟ್ ಕೊಡ್ತಾ ಇದ್ದೀನಿ, then I will run, no, it will not work. Okay, so ಈ ರೀತಿ ಕೆಲವೊಂದಿಷ್ಟು ಲೈಕ್ ಮೆಥಡ್ಸ್ಗಳನ್ನ ಅವರು ತೆಗೆದು ಹಾಕಿದ್ದಾರೆ. V8 ಇಂಜಿನಲ್ಲಿ ಇದ್ದಾವೆ, ಬಟ್ ನೋಡ್ JSನಲ್ಲಿಲ್ಲ. ಓಕೆ, ಸೊ ಅದರೊಳಗಡೆ ಎಸ್ಪೆಷಲಿ ಯಾವ್ಯಾವಪ್ಪ ಅಂತಂದರೆ ಡಾಕ್ಯುಮೆಂಟ್ ಡಾಟ್ ಒಳಗಡೆ ಏನೇನು ಬರ್ತಾಯಿದ್ವು ಅಷ್ಟು ಮೆಥಡ್ಸ್ಗಳಿದ್ದಾವೆ, ಹೋಗಿದ್ದಾವೆ. ಸೊ ಅದಾದಮೇಲೆ ವಿಂಡೋಸ್ ಡಾಟ್ ಒಳಗಡೆ ಏನೇನು ಮೆಥಡ್ಸ್ ಬರ್ತಾಯಿದ್ವು ಆ ಮೆಥಡ್ಸ್ಗಳು ಹೋಗಿದ್ದಾವೆ. ಓಕೆ, ಇದು ನಮ್ಮದು ಬೇಸಿಕಲಿ ಸರ್ವರ್ ಸೈಡ್ ಲ್ಯಾಂಗ್ವೇಜ್ ಆಗಿ ಕನ್ವರ್ಟ್ ಆಯಿತು. ಇವಾಗ ನಾನು nodejs ಯಾವುದಾದ್ರೂ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಬೇಕಾಗಿತ್ತು ಅಂತಂದರೆ what we need to do, ನಾವು ಬೇಸಿಕಲಿ ಏನು ಹೇಳ್ತೀವಿ ಅಂತಂದರೆ ಅಲ್ಲಿ CLS ಇಲ್ಲಿ ಕಮಾಂಡ್ ಪ್ರಾಂಪ್ಟ್ ಒಳಗಡೆ ಬಂದು npm init ಅಂತ ಕೊಡ್ತೀವಿ. That means ಇದು ಒಂದು nodejs ಪ್ರಾಜೆಕ್ಟ್ನ ಇನಿಷಿಯೇಟ್ ಮಾಡುತ್ತೆ. ಪ್ಯಾಕೇಜ್ ನೇಮ್ ಏನು ಬೇಕು ಅಂತ ಕೇಳ್ತಾ ಇದೆ. ಇದು 01 ಇಂಟ್ರೊಡಕ್ಷನ್ ಇದೇ ಇರಬೇಕಾ? ಅಫ್ಕೋರ್ಸ್ ಇದೇ ಇರಬೇಕು, ನಾನು ಏನೂ ಚೇಂಜ್ ಮಾಡ್ತಾ ಇಲ್ಲ. ವರ್ಷನ್ 1.0.0 ಓಕೆ, ಇದೇ ಇರಬೇಕು, ಏನೂ ಚೇಂಜ್ ಮಾಡ್ತಾ ಇಲ್ಲ ನಾನು. ಡಿಸ್ಕ್ರಿಪ್ಷನ್ ಏನೂ ಕೊಡ್ತಾ ಇಲ್ಲ ಇವಾಗ presently. Entry point index.js, okay done. Initially index.js ಇರುತ್ತೆ, we can change that. Index.js done. So ಅದಾದಮೇಲೆ ಟೆಸ್ಟ್ ಕಮಾಂಡ್ ಏನಾದರೂ ಕೊಡ್ಬೇಕು ಅನ್ಕೊಂಡಿದ್ದೀರಾ? No, done. ಗಿಟ್ ರೆಪಾಸಿಟರಿ ಕೊಡ್ಬೇಕು ಅನ್ಕೊಂಡಿದ್ದೀರಾ? ಇವಾಗೇನು ಬೇಕಾಗಿಲ್ಲ, ಡನ್. ಕೀವರ್ಡ್ಸ್ ಏನಾದರೂ ಕೊಡಬೇಕು? Nothing, done. Author ನಿಮ್ಮ ನೇಮ್ ಕೊಡ್ತಿದ್ರೆ ಕೊಡ್ಬೋದು, ಇಲ್ಲ ಅಂತಂದರೆ ಅದು empty, done. License ICS default, ISC default ಇರುತ್ತೆ, ಸೊ ಡನ್. ಇಷ್ಟು ಕೊಟ್ಬಿಟ್ಟು ನಾ ಏನಾದರೂ ಇವಾಗ ಓಕೆ ಅಂತ ಅಥವಾ ಎಸ್ ಅಂತ ಕೊಟ್ಬಿಟ್ಟು ಎಂಟರ್ ಕೊಟ್ಟರೆ ಇವಾಗ ಏನಾಯಿತು ಅಂದರೆ package.json ಇಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ package.json basically ಏನು ಮಾಡುತ್ತೆ ಅಂದರೆ ಯಾವ್ಯಾವ ಪ್ಯಾಕೇಜಸ್ ಇನ್ಸ್ಟಾಲ್ ಆಗಿದ್ದಾವೆ ನಮ್ಮದು nodejs ಇದ್ರ ಒಳಗಡೆ ಅನ್ನೋದನ್ನ ಅದು ಮೇಂಟೈನ್ ಮಾಡಿಡುತ್ತೆ. Okay, so then we can install some packages from the npm and use those things in our Node.js application. Okay, so ಇವಾಗ ಒಂದು ಸಿಂಪಲ್ ಸರ್ವರ್ನ ಕ್ರಿಯೇಟ್ ಮಾಡಿಬಿಟ್ಟು ನೋಡೋಣ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ ಒಂದು ಸಿಂಪಲ್ ಸರ್ವರ್ನ ಅಂತ. ಓಕೆ, ಸೊ ಒಂದು ಸಿಂಪಲ್ ಸರ್ವರ್ನ ಕ್ರಿಯೇಟ್ ಮಾಡೋಣ. ಇಲ್ಲಿ ಬರ್ತೀನಿ ನಾನು index.js ಒಳಗಡೆ, I will just remove this things. ಇವಾಗ ಒಂದು ಸಿಂಪಲ್ ಸರ್ವರ್ನ ಕ್ರಿಯೇಟ್ ಮಾಡೋಕೆ ನಂಗೆ ಏನು ಬೇಕಾಗುತ್ತೆ ಅಂದರೆ ಬೇಸಿಕಲಿ ನಾನು ಏನಾದರೂ Express.js use ಮಾಡ್ತಾ ಇಲ್ಲ ಅಂತಂದರೆ we will use HTTP. Okay, so HTTPನ ನಾನು ಏನು ಮಾಡಬೇಕಾಗುತ್ತೆ ಅಂದರೆ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. npm install ಅಂತ ಕೊಟ್ಬಿಟ್ಟು ನಾನು ಏನಾದರೂ ಲೈಕ್ HTTP ಅಂತ ಕೊಟ್ಟರೆ ಇದೇನು ಮಾಡುತ್ತೆ, HTTPನ ಪ್ಯಾಕ್ ಅನ್ನುವಂತಹ ಪ್ಯಾಕೇಜ್ನ ಇನ್ಸ್ಟಾಲ್ ಮಾಡುತ್ತೆ. ಆಟೋಮೆಟಿಕ್ಲಿ ನೋಡ್ಬೋದು ಇಲ್ಲಿ ನೋಡ್ ಮಾಡ್ಯೂಲ್ಸ್ ಕ್ರಿಯೇಟ್ ಆಯಿತು. That means ಅದರೊಳಗಡೆ ಏನಾಗಿದೆ ಇವಾಗ HTTP add ಆಗಿದೆ. ಫಾರ್ ಎಕ್ಸಾಂಪಲ್ ನಾವು package.json ಅಲ್ಲಿ ಬಂದ್ಬಿಟ್ಟು ನೋಡಿದ್ರು ಕೂಡ here we go, dependencies ಒಳಗಡೆ ನಮ್ದು ಏನಾಗಿದೆ HTTP ಬಂದಿದೆ. ಇದೇನಿದು ಕ್ಯಾಪ್ ಬಂದಿದೆ ಅಲ್ಲ, ಇಲ್ಲಿ ಕ್ಯಾರೆಟ್ ಬಂದಿದೆ, ಕ್ಯಾರೆಟ್ ಸಿಂಬಲ್ ಏನಿದು ಬೇಸಿಕಲಿ HTTP caret, ಇವು ಏನು ವರ್ಷನ್ ಕಂಟ್ರೋಲ್ ಇದಾವಲ್ಲ, we will look into those things after some time. Okay, so ಸ್ವಲ್ಪ ತಿಳ್ಕೊಳ್ಳೋಣ nodejs ಬಗ್ಗೆ. ಆಮೇಲೆ ಇಲ್ಲಿಗೆ ಬರೋಣ, ಇದು ಏನಿದು ಕ್ಯಾಪ್ ಅಂತ ಅಂದ್ರೆ ಏನು, ಆಮೇಲೆ ಟಿಲ್ಡ್ ಸಿಂಬಲ್ ಅಂತ ಅಂದ್ರೆ ಏನು, ಹ್ಯಾಶ್ಟ್ಯಾಗ್ ಅಂತ ಅಂದ್ರೆ ಏನು, everything we will know. Okay, so ಇದನ್ನ ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಬಿಟ್ಟು index.js ಒಳಗಡೆ ಬರೋಣ. ಇವಾಗ ನಾನು ಏನು ಮಾಡಬೇಕಾಗಿದೆ, ಒಂದು HTTP like ಸರ್ವರ್ನ ಕ್ರಿಯೇಟ್ ಮಾಡ್ಕೋಬೇಕಾಗಿದೆ. ಸರ್ವರ್ನ ಕ್ರಿಯೇಟ್ ಮಾಡ್ಕೋಬೇಕು. ಇವಾಗ ನೀವೇನಾದರೂ ಆಲ್ರೆಡಿ React.js ಕಲ್ತಿದ್ರೆ you are familiar with module type. Okay, so ಮಾಡ್ಯೂಲ್ಸ್ಗಳನ್ನ create ಮಾಡೋದು ನಿಮಗೆಲ್ಲ ಗೊತ್ತಿದೆ, ಯಾವ ರೀತಿ ಮಾಡ್ಯೂಲ್ಸ್ಗಳನ್ನ ಕ್ರಿಯೇಟ್ ಮಾಡ್ತೀವಿ ಏನು ಎತ್ತ ಅಂತ. ಓಕೆ, ಸೊ ಇದು ಬೈ ಡಿಫಾಲ್ಟ್ ಏನು ಯೂಸ್ ಮಾಡ್ಕೊಳ್ತಾ ಇರುತ್ತೆ ಅಂದರೆ ಲೈಕ್ ಟ್ರೆಡಿಷ್ನಲ್ ಜಾವಾಸ್ಕ್ರಿಪ್ಟ್ ಮೆಥಡ್ನ ಯೂಸ್ ಮಾಡ್ತಾ ಇರುತ್ತೆ, ಟೈಪ್ನ ಯೂಸ್ ಮಾಡ್ತಾ ಇರುತ್ತೆ. So we can change that type ಅಂತ ಕೊಟ್ಬಿಟ್ಟು ನಾವೇನು ಮಾಡ್ಬೋದು, ಮಾಡ್ಯೂಲ್ ಅಂತ ಕೊಡ್ಬೋದು. ಸೊ ಇದರಲ್ಲಿ ಡಿಫ್ರೆನ್ಸ್ ಏನಿದೆ ಮಾಡ್ಯೂಲ್ನಲ್ಲಿ ಆಮೇಲೆ ವಾಪಸ್ ಡಿಫಾಲ್ಟ್ ಜಾವಾಸ್ಕ್ರಿಪ್ಟ್ ಮೆಥಡ್ಸ್ಗಳಲ್ಲಿ. ಡಿಫಾಲ್ಟ್ನಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಯಾವುದಾದ್ರೂ ಒಂದು ಪ್ಯಾಕೇಜ್ನ ಇಂಪೋರ್ಟ್ ಮಾಡ್ಕೋಬೇಕಾಗಿತ್ತಂದರೆ we will use a keyword called require. Okay, require ಅನ್ನುವಂಥ ಒಂದು ಕೀವರ್ಡ್ನ ಯೂಸ್ ಮಾಡ್ಕೊಂಬಿಟ್ಟು ನಾವು ಏನು ಮಾಡ್ತೀವಿ ಅಂತಂದರೆ ಇಂಪೋರ್ಟ್ ಮಾಡ್ಕೊಳ್ತೀವಿ. ಬಟ್ ನಾವಿಲ್ಲಿ ನೀವು ಆಲ್ರೆಡಿ React.js ಕಲ್ತಿದ್ರೆ it will be helpful for you guys to change this. Okay, ಟೈಪ್ನ ನೀವೇನು ಮಾಡ್ಬೋದು, ಮಾಡ್ಯೂಲ್ ಮಾಡ್ಕೋಬೋದು. ಮಾಡ್ಯೂಲ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ we can use React.js. Like React.js ಒಳಗಡೆ ಯಾವ ರೀತಿ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ ಅದೇ ರೀತಿ ನಾವು ಇಂಪೋರ್ಟ್ ಮಾಡ್ಕೋಬೋದು. Like import HTTP from HTTP. Okay, so ಇಷ್ಟು ಕೊಟ್ಟರೆ ಏನಾಯಿತು ನಮ್ದು ಇವಾಗ HTTP create ಆಯಿತು. ಸೊ HTTP create ಆದಮೇಲೆ ನಾನು ಏನು ಮಾಡಬೇಕು, ಒಂದು ಸರ್ವರ್ನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿದೆ. Const HTTP server equals to HTTP dot create server. Okay, so ಇಷ್ಟು ಕೊಟ್ಟೆ ನಾನು. ಇಷ್ಟು ಕೊಟ್ಟಾದ್ಮೇಲೆ ನಾನು ಏನು ಮಾಡ್ಬೋದು ಅಂತಂದರೆ ಇಲ್ಲಿ ಕೆಳಗಡೆ ಬಂದುಬಿಟ್ಟು HTTP server dot listen ಅಂತ ಕೊಟ್ಬಿಟ್ಟು ಪೋರ್ಟ್ ನಂಬರ್ ಕೊಡಬೇಕು. ಫಸ್ಟ್ ನಾವೇನು ಕೊಡಬೇಕು, ಪೋರ್ಟ್ ನಂಬರ್ ಕೊಡಬೇಕು. ಲೈಕ್ ನಾನು ಇಲ್ಲಿ ಏನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ 8282 ಯೂಸ್ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳೋಣ. ಅದಾದಮೇಲೆ it will take one function as a argument. Okay, so ಇಲ್ಲಿ ನಾವೇನು ಮಾಡ್ಬೋದು ಅಂತಂದರೆ console.log ಒಳಗಡೆ ಹೋಗ್ಬಿಟ್ಟು we can say server started. Okay, save ಮಾಡ್ಕೊಳ್ಳೋಣ. ಇದು ಇವಾಗ ಏನಾಗಿರುತ್ತೆ ಅಂದರೆ ಒಂದು ಸರ್ವರ್ ಸ್ಟಾರ್ಟ್ ಆಗಿರುತ್ತೆ. So we can run this. Okay, so nodejs ನಾ ಏನು ಇದನ್ನ ರನ್ ಮಾಡಬೇಕಾದ್ರೆ ಏನು ಯೂಸ್ ಮಾಡ್ಕೋಬೇಕು, node index.js. ಇಷ್ಟು ಕೊಟ್ಟರೆ ಏನಾಯಿತು, ಸರ್ವರ್ ಸ್ಟಾರ್ಟೆಡ್ ಅಂತ ಬರ್ತಾ ಇದೆ. 8282 ಪೋರ್ಟ್ ಒಳಗಡೆ ಇದು ರನ್ ಆಗ್ತಾ ಇದೆ. So if we want to access this, ನಾವೇನು ಮಾಡಬೇಕು, ಇಲ್ಲಿ ಬರಬೇಕಾಗತ್ತೆ. ಬಂದುಬಿಟ್ಟು ಏನು ಹೇಳ್ತೀನಿ, HTTP local host 8282. Okay, ಇಷ್ಟು ಕೊಟ್ಬಿಟ್ಟು ಎಂಟರ್ ಕೊಟ್ಟರೆ ಒಂದೇ ಒಂದು ಮಿಸ್ಟೇಕ್ ಏನು ಮಾಡ್ಕೊಂಡಿದ್ವಿ ಅಂತಂದರೆ ಇದು HTTP server ಏನಿದೆ ಅಲ್ಲ, it will take one function. Okay, so ಇದು ಒಂದು ಫಂಕ್ಷನ್ನ ತೊಗೊಳುತ್ತೆ. ಈ ಫಂಕ್ಷನ್ ಒಳಗಡೆ ಏನಿರುತ್ತೆ ಅಂತಂದರೆ ರಿಕ್ವೆಸ್ಟ್ ಆ್ಯಂಡ್ ರೆಸ್ಪಾನ್ಸ್ ಇರುತ್ತೆ. Request then response. Okay, according to the request we can send the response back to the server. Okay, so ಅಥವಾ ಕ್ಲೈಂಟ್. ಓಕೆ, ಸೊ ಇಲ್ಲಿ ಏನು ಮಾಡ್ತೇನೆ ನಾನು, ರೆಸ್ಪಾನ್ಸ್ ಒಳಗಡೆ ರೆಸ್ಪಾನ್ಸ್ ಡಾಟ್ ಅಂತ ಕೊಟ್ಬಿಟ್ಟು ಜೇಸನ್ನ ಕಳಿಸ್ತೀನಿ ಅಂತ ಇಟ್ಕೊಳ್ಳೋಣ, ಅಥವಾ ಸೆಂಡ್ ಅಂತ ಕಳ್ಸೋಣ. Okay, send hello hacker. Okay, so ಇದನ್ನ ನಾವು ಚೇಂಜ್ ಮಾಡಿದ್ದೀವಿ. Then we should rerun this again. Okay, so send ಇಲ್ಲ, let's end ಇದೆ. ಓಕೆ, ಸೊ ಎಂಡ್ ಇದೆ. We will end the hello hacker. Okay, so ಏನು ರಿಕ್ವೆಸ್ಟ್ ಬರುತ್ತೆ ಅದನ್ನ ನಾವು ಎಂಡ್ ಮಾಡ್ತಾ ಇದ್ದೀವಿ basically. Okay, so then we have to run this again. Node.js server started.
Okay, so ಇಲ್ಲಿ ಬಂದರೆ hello hacker. This is how we create a simple HTTP server using Node.js. Okay, so ಇವಾಗ ಇಲ್ಲೇನು ಮಾಡ್ಬೋದು ಅಂತಂದರೆ ನಾವು ಒನ್ ಬೈ ರಿಕ್ವೆಸ್ಟ್ ಮುಖಾಂತರ, ರಿಕ್ವೆಸ್ಟ್ ಏನು ಬರ್ತಾ ಇದೆ ಅದ್ರ ಮುಖಾಂತರ ನಾವೇನು ಮಾಡ್ಬೋದು ಅಂತಂದರೆ ಲೈಕ್ ಚೇಂಜ್ ಮಾಡ್ತಾ ಹೋಗ್ಬೋದು ಪ್ರತಿಯೊಂದನ್ನು. ಓಕೆ, ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಎಂಡ್ ಪಾಯಿಂಟ್ಸ್ ಇತ್ತು ಅಂತಂದರೆ ಆ ಟೈಮಲ್ಲಿ ಏನು ಮಾಡಬೇಕು? ಸೊ ಆ ಟೈಮ್ನಲ್ಲಿ ನಮ್ಗೆ ಬೇಸಿಕಲಿ ಏನು ಬೇಕು ಅಂತಂದರೆ URL ಅನ್ನುವಂಥ ಒಂದು ಮಾಡ್ಯೂಲ್ ಬೇಕಾಗುತ್ತೆ. So we will start this server and say npm install URL. So URL ಏನಾಯಿತು ಅಂದರೆ ಇವಾಗ ಇನ್ಸ್ಟಾಲ್ ಆಗುತ್ತೆ. Then we can go here and say import URL from URL. Okay, so URL ಅಂದ್ರೆ ನಾವೇನು ಮಾಡಿದ್ವಿ, ಇಂಪೋರ್ಟ್ ಮಾಡ್ಕೊಂಡ್ವಿ. ಇವಾಗ ನನಗೆ URL ಬೇಕಾಗುತ್ತೆ. ಸೊ ನಾನು ಏನು ಮಾಡ್ತೀನಿ, const PRSED parsed URL equals to URL dot parse. Okay, so ಇದ್ರೊಳಗಡೆ ಏನು ಕೊಡ್ತೀನಿ ಅಂದರೆ request dot URL ಅಂತ ಕೊಡ್ತೀವಿ. ಓಕೆ, ಸೊ then ಏನು ಮಾಡಬೇಕು ಅಂತಂದರೆ ಟ್ರೂ ಕೊಡಬೇಕು. ಸೊ that means ಇದು ಆಬ್ಜೆಕ್ಟ್ನು ಅಕ್ಸೆಪ್ಟ್ ಮಾಡುತ್ತೆ ಅಂತ. ಸೊ ಇವಾಗ ಏನು ಮಾಡ್ತೀನಿ ಅಂತಂದರೆ ಇಫ್ ಕಂಡೀಷನ್ನ ಹಾಕ್ತೀನಿ ಇಲ್ಲಿ. ಓಕೆ, ಸೊ if condition ಹಾಕ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ like parsed URL dot path name equals to equals to ಏನಾದರೂ ಸ್ಲ್ಯಾಶ್ ಹೋಮ್ ಆಗಿತ್ತು ಅಂತಂದರೆ ಅಂಥ ಟೈಮ್ನಲ್ಲಿ ಏನು ರಿಟರ್ನ್ ಮಾಡಬೇಕು, response dot end welcome to home hacker. Okay, so ನಾವೇನಾದರೂ ಸ್ಲ್ಯಾಶ್ ಹೋಮ್ನ ಲೈಕ್ ಹಿಟ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಅಂಥ ಟೈಮ್ನಲ್ಲಿ ಏನು ಮಾಡಬೇಕು ಅಂತಂದರೆ ಇದು welcome to hacker ಅನ್ನುವಂಥ welcome to home hacker ಅನ್ನುವಂಥ ಮೆಸೇಜ್ನ ಕೊಡಬೇಕು. Okay, server started. So ಇವಾಗ ಹೋಗೋಣ, ಹೋಗ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ /HOME home ಅಂತ ಕೊಡ್ತೀನಿ. ಸೊ ಇವಾಗ ನೋಡ್ಬೋದು welcome to home hacker ಅಂತ ಬರುತ್ತೆ. ಸೊ ನಾ ಏನಾದರೂ ಹೋಮ್ ತೆಗೆದ್ರೆ ಬೈ ಡಿಫಾಲ್ಟ್ ಏನು ಬರುತ್ತೆ? ಸೊ ಬೈ ಡಿಫಾಲ್ಟ್ ಬರಬೇಕು ಅಂತಂದರೆ I need to do something like this, if hello hacker. Okay, so ಆ if condition satisfy ಆದರೆ ಅದು ರನ್ ಆಗುತ್ತೆ, ಇಲ್ಲ ಅಂತಂದರೆ ಹೆಲೋ ಹ್ಯಾಕರ್ ರನ್ ಆಗುತ್ತೆ. ಸೊ ಈ ರೀತಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಎಂಡ್ ಪಾಯಿಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು using Node.js. This is how we create a simple server using Node.js. I hope this video will help you. Okay, so to understand the Node.js, what is Node.js and everything. ಇಲ್ಲಿ ಏನು ಮಾಡ್ತಾ ಇದ್ವಿ, ಜಸ್ಟ್ ಜಾವಾಸ್ಕ್ರಿಪ್ಟ್ನ ರನ್ ಮಾಡ್ತಾ ಇದ್ವಿ ನಮ್ಮ ಮಷಿನ್ ಒಳಗಡೆ. ಓಕೆ, ಸೊ ಇವಾಗ ಬ್ರೌಸರ್ನ ಬಿಟ್ಬಿಟ್ಟು ಹೊರಗಡೆ ಬಂದಿದ್ದೀವಿ, that's it. Okay, so ಇದ್ರ ನೆಕ್ಸ್ಟ್ ಪಾರ್ಟ್ಸ್ಗಳು ಬರ್ತವೆ, ಇನ್ನು Express.js start ಆಗುತ್ತೆ ಆದಷ್ಟು ಬೇಗ. ಓಕೆ, ಸೊ ಅದಕ್ಕೋಸ್ಕರ ನಿಮಗೇನು ಹೇಳ್ತೀನಿ ಅಂತಂದರೆ ಲೈಕ್ ಹೋಗ್ಬಿಟ್ಟು React.js, sorry React.js ಅಲ್ಲ, React.js ನೋಡ್ಕೋತಿದ್ರೆ ಪ್ಲೀಸ್ ಅದನ್ನು ನೋಡ್ಕೊಳ್ಳಿ, because ನಾವು full stack ಅಪ್ಲಿಕೇಶನ್ಸ್ಗಳನ್ನು ಕ್ರಿಯೇಟ್ ಮಾಡ್ತೀವಿ ಒಂದ್ಸತಿ nodejs complete ಆದಮೇಲೆ. So you need to know React.js.
ಸೊ ಇವಾಗ ನೀವು ಹೋಗ್ಬಿಟ್ಟು ಜಾವಾ ಸ್ಕ್ರಿಪ್ಟ್ನ ಒಂದೊಂದು ಸತಿ ರಿಫ್ರೆಶ್ ಮಾಡ್ಕೋಬೇಕು. That is the task for you guys, okay? So ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವೇನು ಮಾಡೋಣ ಅಂದರೆ nodejs, Express.js, ಅದಾದಮೇಲೆ socket.io ಯಾವ ರೀತಿ ಯೂಸ್ ಮಾಡ್ಕೊಳ್ತೀವಿ, ಓಕೆ, ಸೊ API end ಪಾಯಿಂಟ್ಸ್ಗಳನ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ತೀವಿ, MongoDB ಕಾನ್ಸೆಪ್ಟ್ಸ್ಗಳು. ಸೊ ಇವನ್ನೆಲ್ಲ one by one, one by one ಏನು ಮಾಡೋಣ ಅಂತಂದರೆ ನೋಡ್ಕೊಳ್ತಾ ಹೋಗೋಣ. So that's it for today. ಇವತ್ತಿಂದ nodejs start ಆಗಿದೆ. Please share as much as possible, okay? ನಿಮ್ಮ ಕಾಲೇಜ್ ಗ್ರೂಪ್ಸ್ಗಳಲ್ಲಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಎಷ್ಟು ಶೇರ್ ಮಾಡೋಕ್ಕಾಗುತ್ತೋ ಪ್ಲೀಸ್ ಅಷ್ಟು ಶೇರ್ ಮಾಡಿ. ಆದಷ್ಟು ಬೇಗ ನಾವೇನು ಮಾಡೋಣ ಅಂತಂದರೆ ನೋಡ್ ಜೆ ಎಸ್ನ ಕಂಟಿನ್ಯೂ ಮಾಡ್ಕೊಳ್ಳೋಣ. ಒಂದ್ಸತಿ ನೀವು ಜಾವಾಸ್ಕ್ರಿಪ್ಟ್ ರಿಫ್ರೆಶ್ ಮಾಡ್ಕೊಂಡಾದ್ಮೇಲೆ you can ping me in like Instagram, ಅಥವಾ ನೀವು ಸ್ಟೋರಿ ಹಾಕ್ಬಿಟ್ಟು ನಂಗೆ ಮೆನ್ಷನ್ ಮಾಡಿಬಿಟ್ಟು ಹೇಳ್ಬೋದು, ಅಥವಾ ಲೈಕ್ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಕಂಪ್ಲೀಟ್ ಆಗಿದೆ JavaScript, ನಾವು we can continue with node JS, anything, okay? So give me a big signal, okay? <laughs> Rocky Bhai ಯಾವ ರೀತಿ ದೊಡ್ಡ ಸಿಗ್ನಲ್ ಕೊಡ್ತಾರೋ, ಸೊ ಆ ರೀತಿ ನೀವು ಒಂದು ಸಿಗ್ನಲ್ ಕೊಡಿ ನಮಗೆ. ಒಂದ್ಸತಿ ಜಾವಾಸ್ಕ್ರಿಪ್ಟ್ ರಿಫ್ರೆಶ್ ಆದಮೇಲೆ we will start Node JS series once again, okay? So that's it for today. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಕಲಿತಾ ಇರಿ, ಕಲಿಸ್ತಾ ಇರಿ. ಜೈ ಹಿಂದ್, ವಂದೇ ಮಾತರಂ.